ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎ ಜೆ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದೇನಪ್ಪ ಆಫೀಸಲ್ಲಿ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡಿದ ವಿಡಿಯೋಸ್ ಆಲ್ರೆಡಿ ಹಾಕಿದ್ರು, ಮತ್ತೆ ಕಂಟಿನ್ಯೂ ಆಗಿ ಅದನ್ನೇ ಹಾಕ್ತಾ ಇದ್ದಾರೆ. ಇದೇನೋ ಬೇರೆ ಬೇರೆದ್ರ ಸೀಮಂತ ಕಾರ್ಯದ ಪ್ರಿಪ್ರೇಷನ್ ಕೂಡ ನಡೀತಾ ಇದೆ, ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ಹಾಕ್ತಾ ಇದ್ದಾರೆ ಅಂತ ಅನ್ಕೋಬೋದು. ಹೌದು, ನಮ್ಮ ಜೊತೆ ಅಂದರೆ P R group and Saptashwa T ವಿಯಲ್ಲಿ ಕೆಲಸ ಮಾಡುವಂತಹ ಪಿ ಆರ್ ಗ್ರೂಪ್ನ ಕೆಲಸದಲ್ಲಿರುವಂಥ ಒಬ್ಬ ಮಹಿಳೆಯ ಒಂದು ಕೊಲೀಗ್ ಅವರ ಒಂದು ಸೀಮಂತ ಕಾರ್ಯನ ಮೇಡಮ್ ಮಾಡ್ತಾ ಇದ್ದಾರೆ. ಎಷ್ಟು ನಮ್ಗೆ ಗೊತ್ತೇ ಇರಲಿಲ್ಲ, ಒಂಥರ ಸರ್ಪ್ರೈಸ್ ಆಗಿತ್ತು. ಯಾಕೆಂದರೆ ಅಪ್ಪ ಅಮ್ಮ ಮಾಡಬೇಕಾದಂತಹ ಕರ್ತವ್ಯನ ಇವರು ಮುಂದೆ ನಿಂತು ಮಾಡ್ತಾಯಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. ಅವರು ಸಹ ನಮ್ಮ ಮನೆಯ ಮಗಳು ಅನ್ನೋ ರೀತಿಯಾಗಿ ಎಷ್ಟು ಚೆನ್ನಾಗಿ ಸರಳತೆಯಿಂದ ಮೇಡಮ್ ಟ್ರೀಟ್ ಮಾಡ್ತಾಯಿದ್ರು ಅಂದರೆ ಅವ್ರಿಗೆ ಒಂದು ಸ್ವಲ್ಪನೂ ಈಗೋ ಆಗಲಿ, ಆ್ಯಟಿಟ್ಯೂಡ್ ಆಗಲಿ, ಹಾಮ್ ಆಗಲಿ ಏನೂ ಇಲ್ಲ. ನಾನೊಬ್ಬ ಓನರ್, ನಾನು ಕೆಲಸದವ್ರ ಹತ್ರ ಯಾವ ರೀತಿಯಾಗಿರಬೇಕು ಆ ರೀತಿಯಾಗಿರ್ಬೆ ಇರಬೇಕು, ಎಂಪ್ಲಾಯೀಸ್ ಹತ್ರ ಯಾವ ರೀತಿಯಾಗಿರಬೇಕು ಅಂತ ಅದೇನೂ ಇಲ್ಲ. ಎಷ್ಟು ಕಾಮನಾಗಿ ಎಷ್ಟೇ ರಿಚ್ ಇದ್ರೂ ಎಷ್ಟು ಸರಳತೆಯಿಂದ ಇದ್ದರು ಅಂದರೆ ನಿಜವಾಗ್ಲೂ ಮುಂದೆ ಫ್ಯೂಚರಲ್ಲಿ ಎಲ್ಲ ಎಂಪ್ಲಾಯೀಸ್ಗಳು ಆ ಒಂದು ಮಟ್ಟಕ್ಕೆ ಬೆಳಿಬೇಕು ಬೆಳಿಬೇಕು ಅಂತಂದರೆ ಅಪ್ಪ ಇಂಥವ್ರು ನೋಡಿ ಬೆಳಿಬೇಕು ಅನಿಸುತ್ತೆ. ಅಷ್ಟು ತುಂಬಾ ಸರಳತೆಯಿಂದ ಇದ್ದರು. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು ಅವ್ರು ಇದ್ದಿದ್ದು ನೋಡಿ. ಸೊ ಎಲ್ಲರೂ ಎಷ್ಟು ಖುಷಿಯಾಗೋಗಿದ್ರು ಅಂದರೆ ಅಬ್ಬಾ ಈ ಥರನೂ ಮಾಡ್ತಾರೆ ಆಫೀಸಲ್ಲಿ ಅಂತ ಅನ್ನಿಸ್ಬಿಡ್ತು. ನೋಡ್ತಾ ಇರ್ಬೋದು, ಏನೋ ಮನೇಲೇ ಏನೋ ಯಾವುದೋ ಒಂದು ಮನೇಲಿ ಸೀಮಂತ ಕಾರ್ಯ ನಡೀತಾ ಇದೆ ಅನ್ನೋಷ್ಟು ಖುಷಿ ಎಲ್ಲರಲ್ಲೂ ಇತ್ತು. ತುಂಬಾ ಇಷ್ಟ. ಎಲ್ಲರೂ ಒಂದು ಮನೆಯ ಮಗಳ ಥರ ನಾವು ಕೂಡ ಪ್ರತಿಯೊಬ್ಬರು ಸಹ ಟ್ರೀಟ್ ಮಾಡಿದ್ವಿ. ಕೆಲಸದ ಕೆಲಸ ಅಂತಲೂ ಹೊರತುಪಡಿಸಿದ್ರೆ ಇದು ಒಂಥರ ಎಲ್ಲರಿಗೂ ತುಂಬಾ ಖುಷಿ ಆಗ್ತಿತ್ತು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಸಂಕ್ರಾಂತಿ ಹಬ್ಬನ ಎಷ್ಟು ಚೆನ್ನಾಗಿ ಆಚರಣೆ ಮಾಡಿದ್ವು ಬೆಳಗಿಂದ ಸಾಯಂಕಾಲ. ಸಾಯಂಕಾಲ ಮತ್ತು ಸೆಲೆಬ್ರೇಟ್ ಆದ ನಂತರದಲ್ಲಿ ಸೀಮಂತ ಕಾರ್ಯನೂ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಪ್ರತಿಯೊಬ್ಬರು ಸಹ ಸೇರಿಬಿಟ್ಟು ಮಾಡಿದ್ವಿ. ತುಂಬಾ ಖುಷಿ ಆಗ್ತಿತ್ತು. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿಗಳಿರುತ್ತೆ. ಅದೇ ರೀತಿಯಾಗಿ ಇವ್ರ ಕಡೆ ಯಾವ ರೀತಿಯಾಗಿ ಪದ್ಧತಿ ಇತ್ತು ಅದೇ ರೀತಿಯಾಗಿ ಮೇಡಮ್ ಸಹ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಆಗುವಷ್ಟು ಸಾಧ್ಯ ಆದಷ್ಟು ನಾನು ಫ್ರ್ಯಾಂಕ್ಲಿ I speaking ಅವ್ರ ಮನೆ ಕಡೆಗೂ ಇಷ್ಟು ಮಾ ಇಷ್ಟು ಚೆನ್ನಾಗಿ ಮಾಡ್ತಿದ್ರೋ ಇಲ್ಲೋ ಗೊತ್ತಿಲ್ಲ ಅನ್ನಿಸ್ಬಿಡ್ತು. ಅಷ್ಟು ಚೆನ್ನಾಗಿ ಮಾಡಿದರು. ತುಂಬಾ ಖುಷಿ ಆಯಿತು. ಈಗ ಒಬ್ಬ ಬಾಸ್ ಆಗಿದ ತಕ್ಷಣ ಎಷ್ಟೋ ಜನ ಒಂದು ರೂಪಾಯಿ ಎರಡು ರೂಪಾಯಿ ಕೊಡ ಅಂದರೆ ಅವ್ರ ಕೆಲಸನ ಹೊರತುಪಡಿಸಿ ಏನಾದರೂ ಒಂದು ರೂಪಾಯಿ ಎರಡು ರೂಪಾಯಿ ಕೊಡಬೇಕು ಅಂದರೆ ತುಂಬ ಯೋಚನೆ ಮಾಡುವಂಥ ಈ ಕಾಲದಲ್ಲಿ ಅದನ್ನೇನು ತಲೆಗೆಡ್ಸ್ಕೊಳ್ದೆ, ಅದೇನು ತಲೆಗೆ ಹಾಕ್ಕೊಳ್ದೆ ಎಷ್ಟು ಸರಳತೆಯಿಂದ ಇದ್ದರು ಅಂದರೆ ಸೀರಿಯಸ್ಲಿ ಅದನ್ನು ನನಗೆ ಪ್ರತಿ ಸರಿನೂ ವರ್ಣಿಸಲಿಕ್ಕೆ ಸಾಧ್ಯ ಆಗಲ್ಲ, ಅಷ್ಟು ಖುಷಿಯಾಗುತ್ತೆ ಮೇಡಮ್ ಬಗ್ಗೆ. ನಮಗೊಂಥರ ನನಗೆ ಪರ್ಸ್ನಲಿ ಅವರು ತುಂಬ ಮೋಟಿವೇಶನ್ ಅಂತಲೇ ಹೇಳ್ಬೋದು. ನಾನೇನು ಜಾಸ್ತಿ ಹೇಳೋಕ್ಕಾಗಲ್ಲ, ನೀವೇ ನೋಡ್ತಾ ಇರ್ಬೋದು ಅವ್ರು ಎಷ್ಟು ಸಿಂಪಲ್ಲಾಗಿ ಎಲ್ಲರ ಜೊತೆಗೆ ಎಷ್ಟು ಖುಷಿ ಖುಷಿಯಾಗಿದ್ದರು ಅಂತಲೂ. ಸೊ ಎಲ್ಲನೂ ಸಹ ಅರೇಂಜ್ಮೆಂಟ್ ಮಾಡಿಬಿಟ್ಟು ಅಣ್ಣನು ಎಲ್ಲನೂ ಸಹ ಫ್ರೂಟ್ಸಿಂದ ಹಿಡಿದು ಬಳೆ, ಸೀರೆ, ಹಾರ ಎಲ್ಲ ಎಷ್ಟೋ ಒಂಥರ ಸೀಮಂತನ ಎಷ್ಟು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ಅಂತ ನೀವು ಹೇಳಿ ನೋಡ್ಕೋಬೋದು. ನಾನೇನು ಜಾಸ್ತಿ ಹೇಳೋದಕ್ಕಿಂತ ಎಲ್ಲರೂ ಸಹ ಅವರು ಸಹ ಫಸ್ಟು ಅವ್ರಿಗೆ ಅರಶಿನ ಕುಂಕುಮ ಇಟ್ಟು ಬಳೆ ಹಾಕಿ ಅವ್ರನ್ನ ಸ್ಟಾರ್ಟ್ ಮಾಡಿದರು. ಎಲ್ಲನೂ ಪ್ರೀತಿಯಿಂದನೇ ಆಶೀರ್ವಾದ ಮಾಡಿದರು. ಅದಾದಮೇಲೆ ಪ್ರತಿಯೊಬ್ಬರು ಸಹ ಅವರಿಗೆ ಬಳೆ ತೊಡಿಸಿ ಅರಶಿನ ಕುಂಕುಮ ಇಟ್ಟು ಆರತಿ ಮಾಡಿ ದೃಷ್ಟಿ ಮಾಡಿ ದೃಷ್ಟಿ ಎಲ್ಲ ತೆಗೆದು ತುಂಬಾ ಚೆನ್ನಾಗಿ ಮಾಡಿದ್ವಿ. ಒಂಥರ ಯಾವುದೋ ಒಂದು ಮನೆ, ಬೇರೆಯವ್ರ ಮನೆ ಫಂಕ್ಷನ್ಗೆ ಹೋಗಿದ್ವಿ ಅನ್ನೋ ಅಷ್ಟು ತುಂಬಾ ಖುಷಿಯಾಗೋಯಿತು. ಇದೊಂದು ಆಫೀಸ್, ಬಟ್ ಆಫೀಸ್ ಎನ್ವೈರ್ಮೆಂಟೇ ಫುಲ್ ಚೇಂಜ್ ಆಗೋಗ್ಬಿಡ್ತು. ಎಲ್ಲನೂ ಡೆಕೋರೇಟ್ ಮಾಡಿ ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಿದ್ದು ನನಗೆ ಸಿಕ್ಕಾಪಟ್ಟೆ ನನಗಂತೂ ಖುಷಿ ಆಗೋಯಿತು. ನಾನು ಮೂರ್ನಾಲ್ಕು ಕಡೆ ಕೆಲಸ ಮಾಡಿದ್ದೀನಿ, ಬಟ್ ಇದು ಪರ್ಸ್ನಲಿ ನನಗೆ ಈ ಒಂದು ಆಫೀಸ್ ಎನ್ವೈರ್ಮೆಂಟ್ ಆಗಿರ್ಬೋದು, ಆಫೀಸ್ ಕೊಲೀಗ್ಸು, ಅದರಲ್ಲೂ ಮೇಡಮ್ ಬಗ್ಗೆ ಹೇಳೋದೇ ಬೇಡ, ಅಷ್ಟು ಖುಷಿ ಆಗ್ತಾಯಿತ್ತು. ಪ್ರತಿಯೊಬ್ಬರು ಅವ್ರವ್ರ ಕಡೆ ಕಲ್ಚರ್ ಯಾವ ರೀತಿಯಾಗಿ ಮಾಡ್ತಾರೆ ಅದನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ನಾನು ಕೂಡ ನನಗೆಷ್ಟು ಸಾಧ್ಯನೋ ನಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತಾರೋ ಅದೇ ರೀತಿಯಾಗಿ ಮಾಡಿದ್ದೀವಿ. ಈ ಪ್ರತಿಯೊಬ್ಬರು ಕೊಲೀಗ್ಸು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದರು, ಅವ್ರಿಗೆ ಸಿಕ್ಕಾಪಟ್ಟೆನೇ ಖುಷಿ ಆಯಿತು. ಇದೇ ರೀತಿಯಾಗಿ ಎಲ್ಲ ಕಡೆಗೂ ಆಫೀಸಲ್ಲಿ ಎನ್ವೈರ್ಮೆಂಟ್ ಈ ಥರ ಚೆನ್ನಾಗಿದ್ದರೆ, ಯಾವುದೇ ರೀತಿಯಾಗಿ ಇರಿಟೇಟ್ ಆಗೋ ಥರ, ಆ್ಯಟಿಟ್ಯೂಡ್ ಕೊಡೋ ಮಾಡೋ ಥರ ಇಲ್ಲದೆ ಇದ್ದಾಗ ಆ ಎನ್ವೈರ್ಮೆಂಟ್ ನಿಮಗೆ ಒಂಥರ ನಮ್ಮ ಮನೆ ಕೆಲಸ ಅನ್ನೋ ರೀತಿಯಾಗಿ ನಡೆಯುತ್ತೆ ಅನ್ನೇ ನಡೆಯುತ್ತೆ ಅಂತಲೇ ಹೇಳ್ಬೋದು. ಅದು ನನಗೆ ಪರ್ಸ್ನಲಿ ತುಂಬಾ ಖುಷಿ ಆಯಿತು. ನನಗೆ ಅದು ಆ ಎಫೆಕ್ಟ್ ನನಗೆ ಅನ್ನಿಸ್ತಾ ಇದೆ, ಹಾಗಾಗಿ ನಾನು ನಿಮ್ಗೆ ಹೇಳ್ಕೊತಾ ಇದ್ದೀನಿ. ಹಾಕೋದು ಬೇಡ ಅನ್ನಿಸ್ತಾ ಇತ್ತು, ಬಟ್ ಇರಲಿ, ಇದು ಎಷ್ಟೋ ಆಫೀಸ್ಗಳಿಗೆ ಇದು ಒಂದು ಎಕ್ಸಾಂಪಲ್ ಆಗಿರ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇರೋದು ಅಷ್ಟೇ. ತುಂಬಾ ಖುಷಿ ಆಗ್ತಾಯಿತ್ತು. ಎಲ್ಲರೂ ಸಹ ಅವ್ರಿಗೆ ತಿಳಿದ ಮಟ್ಟಿಗೆ ಚೆನ್ನಾಗಿ ಅವ್ರಿಗೆ ಒಂದು ಸೆಲೆಬ್ರೇಟ್ ಮಾಡಿದರು, ಚೆನ್ನಾಗಿ ಅವ್ರಿಗೆ ಆಶೀರ್ವಾದ ಮಾಡಿದರು ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರೂ ತುಂಬಾ ಪರ್ಸ್ನಲಿ ನನಗೆ ಎಷ್ಟು ಸಲ ಹೇಳ್ತಿದ್ದೀನಿ ನನಗೆ ಗೊತ್ತಿಲ್ಲ, ಅಷ್ಟು ಇಷ್ಟ ಆಗ್ತಾಯಿದೆ. ಎಲ್ಲರಿಗೂ ಇದೇ ರೀತಿಯಾದಂಥ ಅಂದರೆ ಫ್ಯಾಮಿಲಿಲಿ ಏನಾದರೂ ಈ ಥರ ಸಪೋರ್ಟ್ ಸಿಕ್ಕಿಲ್ಲ ಅಂದರೆ ಯಾವುದೋ ಒಂದು ರೀತಿಯಲ್ಲಿ ಇವರಿಗೆ.
ಬೇರೆಯವ್ರಿಗೆ ಈ ಥರನೇ ಸಿಗಲಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನನಗೆ ಪರ್ಸ್ನಲಿ ಮದುವೆಗಿಂತ ಸೀಮಂತ ಕಾರ್ಯ ತುಂಬಾ ಪರ್ಸ್ನಲ್ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು. ಸೊ ಇದನ್ನು ಒಂದು ಸ್ವಲ್ಪ ಮೆಮೊರಿ ಆಗಿರುತ್ತೆ, ಲೈಫ್ ಲಾಂಗ್ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಒಂದು ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಸಪೋರ್ಟ್ ಮಾಡಿ. Thank you, thank you so much. ಫೈನಲಾಗೆಲ್ಲ celebrate ಎಲ್ಲ ಆಯಿತು, ಅದೇ ರೀತಿ ಸೀಮಂತ ಕಾರ್ಯ ಆಯಿತು. ಅದಾದ ನಂತರದಲ್ಲಿ ಮೇಡಮ್ ಇಷ್ಟೆಲ್ಲ ಮಾಡಿದ್ದಾರೆ ಅಂದರೆ ಊಟ ಅಡುಗೆ ಮಾಡಿಸ್ದೇ ಇರ್ತಾರೆ. ಅಡುಗೆ ಸಹ ತುಂಬಾ ಚೆನ್ನಾಗಿ ಮಾಡಿಸಿದ್ರು, ವೆರೈಟಿ ವೆರೈಟಿ ಫುಡ್ಡೆಲ್ಲ ಮಾಡಿಸಿದ್ರು. ಅದೆಲ್ಲ ಆದಮೇಲೆ ಫುಡ್ ಊಟ ಎಲ್ಲ ಮಾಡಿಕೊಂಡು ನಾವು ಮನೆಗೆ ರೀಚ್ ಆಗೋಷ್ಟಿಗೆ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗೋಗಿತ್ತು. ಅವತ್ತು ಬೇರೆ ನಮ್ಮ ಹಸ್ಬೆಂಡ್ ಬೇರೆ ಇರಲಿಲ್ಲ, ಪಾಪ ಅವರೇ ಕಾರಲ್ಲಿ ಕರ್ಕೊಂಡೋಗಿ ಮನೆ ತನಕ ಬಿಟ್ಟರು. ಅಪ್ಪ ಸಖತ್ ಖುಷಿಯಾಗೋಯಿತು. ಇಂಥ ಈಗಿನ ಕಾಲದಲ್ಲಿ ಅದರಲ್ಲೂ ಬೆಂಗಳೂರಲ್ಲೂ ಇಂಥಂಥ ಒಳ್ಳೆ ಜನ ಇರ್ತಾರ, ನೂರಲ್ಲಿ ಒಂದು ಇಬ್ಬರು ಮೂವರು ಇರ್ತಾರೆ ಅಂತ ಹೇಳ್ಬೋದು. ಅದಕ್ಕೆ ನಮ್ಮ madam and sir best example ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಯಿತು ಆ ದಿನ, ನನಗೆ ನೆನೆಸ್ಕೊಳಕ್ಕೆ ಆಗಲ್ಲ, ಅಷ್ಟು ಬ್ಯೂಟಿಫುಲ್ಲಾಗಿತ್ತು ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಇದೇ ರೀತಿಯಾದಂಥ ಎನ್ವೈರ್ಮೆಂಟ್ ಇರುವಂಥ ಆಫೀಸು ಸಿಗಲಿ ಆ್ಯಂಡ್ ಕೊಲೀಗ್ಸ್ ಸಿಗಲಿ, ಅದರಲ್ಲೂ ಮೇನಾಗಿ ಹೆಡ್ ಮೇಡಮ್ ಕೂಡ ಅದೇ ರೀತಿಯಾಗಿ ಸಿಗಲಿ ಅಂತ, ಮೇಡಮ್ ಆಗಿರ್ಬೋದು ಸರ್ ಆಗಿರ್ಬೋದು ಸಿಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ thank you, ಬಾಯ್ ಬಾಯ್. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ.